Hi friends, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಅದು ಹತ್ತೊಂಬತ್ತನೇ ಶತಮಾನದ ಅಂತ್ಯ ಮತ್ತು ಇಪ್ಪತ್ತನೇ ಶತಮಾನದ ಆರಂಭ. ಬ್ರಿಟಿಷ್ ಭಾರತದ ಕುಮಾಯೂನ್ ಮತ್ತು ನೇಪಾಳದ ಹಿಮಾಲಯದ ತಪ್ಪಲಿನಲ್ಲಿರುವ ಜೀವನವು ಅತ್ಯಂತ ಸವಾಲಿನಿಂದ ಕೂಡಿತ್ತು. ಇಲ್ಲಿನ ಹಳ್ಳಿಗಳ ನಿವಾಸಿಗಳು ತಮ್ಮ ದೈನಂದಿನ ಜೀವನವನ್ನ ಕಡಿದಾದ ಕಾಡುಗಳ ಹಂಚಿನಲ್ಲಿ ಕಳೀತಾ ಇದ್ರು. ಇಂತಹ ಪರಿಸರದಲ್ಲಿ ಮಾನವ ಪ್ರಾಣಿಗಳ ಸಂಘರ್ಷಗಳು ಸಾಮಾನ್ಯವಾಗಿದ್ವು. ಈ ಅಪಾಯಕಾರಿ ಸನ್ನಿವೇಶದಲ್ಲಿಯೇ ಇತಿಹಾಸದಲ್ಲೇ ಅತ್ಯಂತ ಪ್ರಸಿದ್ಧ ನರಭಕ್ಷಕ ಪ್ರಾಣಿಯ ದಂತಕಥೆಯೊಂದು ಹುಟ್ಟಿಕೊಳ್ತು. ಅದುವೇ ಚಂಪಾವತ್ ಹುಲಿಯ ಕತೆ. ಈ ಕಥೆಯು ಕೇವಲ ಒಂದು ಪ್ರಾಣಿ ಮತ್ತು ಬೇಟೆಗಾರನ ನಡುವಿನ ಸಂಘರ್ಷವಲ್ಲ, ಬದಲಾಗಿ ಇದು ಪರಿಸರ ಮತ್ತು ಮಾನವ ಇತಿಹಾಸದ ಆಳವಾದ ಅಧ್ಯಯನವಾಗಿದೆ. ಇದು ಪರಿಸರ ಬದಲಾವಣೆಗಳು, ಮಾನವೀಯ ಪ್ರಜ್ಞೆ ಮತ್ತು ಬದುಕಿಗಾಗಿ ಹೋರಾಡುವ ಜಟಿಲವಾದ ಸಂಬಂಧವನ್ನ ಬಿಂಬಿಸುತ್ತವೆ. ಈ ವಿಡಿಯೋದಲ್ಲಿ ಚಂಪಾವತ್ ಹುಲಿಯ ರೋಚಕ ಕಥೆಯನ್ನ ಸೂಕ್ಷ್ಮವಾಗಿ ಮತ್ತು ಅದರ ಅಂತ್ಯದ ನಂತರ ಉಂಟಾದ ಪರಿಣಾಮಗಳನ್ನ ನೋಡ್ತಾ ಹೋಗೋಣ. ಇದು ಸತ್ಯ ಸಂಗತಿಗಳನ್ನ ಆಧರಿಸಿ ಈ ಹುಲಿಯ ನಡವಳಿಕೆಗೆ ಕಾರಣವಾದ ಪರಿಸ್ಥಿತಿಗಳು ಮತ್ತು ಅದನ್ನ ಬೇಟೆಯಾಡಿದ ಜಿಮ್ ಕಾರ್ಬೆಟ್ ಅವರ ಅಸಾಮಾನ್ಯ ವ್ಯಕ್ತಿತ್ವವನ್ನ ತೋರಿಸುತ್ತೆ. ಹೀಗಾಗಿ ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಫ್ರೆಂಡ್ಸ್, ಚಂಪಾವತ್ ಹೆಣ್ಣು ಹುಲಿಯು ತನ್ನ ಭಯಾನಕ ಕೃತ್ಯಗಳನ್ನು ನೇಪಾಳದ ಪಶ್ಚಿಮ ಹಿಮಾಲಯದ ರೂಪಾಲ್ ಎಂಬ ಗ್ರಾಮದಲ್ಲಿ ಪ್ರಾರಂಭಿಸಿತು. ಇದರ ದಾಳಿಗಳು ಅತ್ಯಂತ ಭಯಾನಕವಾಗಿದ್ವು. ಕಾಡಿನಲ್ಲಿ ಕಟ್ಟಿಗೆ ಸಂಗ್ರಹಿಸಲು ಅಥವಾ ದನಕರುಗಳಿಗೆ ಮೇಯಿಸಲು ಹೋಗ್ತಾ ಇದ್ದ ಯುವತಿಯರು ಅಥವಾ ಮಕ್ಕಳೇ ಇದರ ಪ್ರಮುಖ ಆಹಾರವಾಗ್ತಿದ್ರು. ಇದರ ದಾಳಿಗಳು ನಿಯಮಿತವಾಗಿದ್ವು. ವಾರಕ್ಕೊಮ್ಮೆ ಒಂದು ನರಬಲಿ ಎಂಬಂತೆ ಇದು ಹಲವು ವರ್ಷಗಳ ಕಾಲ ತನ್ನ ಕ್ರೂರ ಕೃತ್ಯವನ್ನ ಮುಂದುವರೆಸಿತ್ತು. ಸಾವಿರದ ಒಂಬೈನೂರ ಮೂರರ ವೇಳೆಗೆ ಇದು ನೇಪಾಳದಲ್ಲಿ ಸುಮಾರು ಬರೋಬ್ಬರಿ ಇನ್ನೂರು ಜನರನ್ನ ಬಲಿ ಪಡೆದಿತ್ತು. ಈ ಹುಲಿಯ ನಿರಂತರ ದಾಳಿಗಳು ಸ್ಥಳೀಯರಲ್ಲಿ ತೀವ್ರ ಭಯ ಮತ್ತು ಆತಂಕವನ್ನ ಸೃಷ್ಟಿಸಿದ್ವು. ಇದು ರೂಪಾಲ್ ಮತ್ತು ಸುತ್ತಮುತ್ತಲಿನ ಪ್ರದೇಶದ ಹಳ್ಳಿಗಳಲ್ಲಿ ದಿನನಿತ್ಯದ ಜೀವನವನ್ನ ಸಂಪೂರ್ಣವಾಗಿ ಅಸ್ತವ್ಯಸ್ತಗೊಳಿಸಿತು. ಪರಿಸ್ಥಿತಿ ಕೈಮೀರ್ತಿದೆ ಎಂದು ಮನಗಂಡ ನೇಪಾಳದ ಸೇನೆಯು ಇದನ್ನ ಹಿಡಿಯಲು ಅಥವಾ ಕೊಲ್ಲಲು ಬೃಹತ್ ಕಾರ್ಯಾಚರಣೆಯೊಂದನ್ನು ಹಮ್ಮಿಕೊಳ್ತು. ಈ ಕಾರ್ಯಾಚರಣೆಯಲ್ಲಿ ಸೈನಿಕರು, ನೂರಾರು ಜನರು ಹಾಗೂ ಆನೆಗಳನ್ನು ಕೂಡ ಬಳಸಲಾಯಿತು. ಬೃಹತ್ ಬೀಟಿಂಗ್ ಲೈನ್ ಅಂದರೆ ಪ್ರಾಣಿಗಳನ್ನು ಓಡಿಸುವ ಒಂದು ತಂತ್ರವನ್ನು ರಚಿಸಿ ಹುಲಿಯನ್ನು ಕಾಡಿನಿಂದ ಹೊರಗಡೆ ತರೋದಕ್ಕೆ ಪ್ರಯತ್ನಿಸಿದ್ರು. ಆದರೆ ಈ ಹುಲಿಯ ನಂಬಲ ಸಾಧ್ಯವಾದಷ್ಟು ಚಾಣಾಕ್ಷತೆ ಮತ್ತು ತಪ್ಪಿಸಿಕೊಳ್ಳುವ ಸಾಮರ್ಥ್ಯದಿಂದಾಗಿ ಈ ಬೃಹತ್ ಬೇಟೆಗಳು ವಿಫಲವಾದವು. ಬರೋಬ್ಬರಿ ಹನ್ನೆರಡು ಸೇನಾ ಕಾರ್ಯಾಚರಣೆಗಳು ಈ ಹುಲಿಯನ್ನ ಏನೂ ಮಾಡೋದಕ್ಕೂ ಕೂಡ ಸಾಧ್ಯವಾಗಲಿಲ್ಲ. ಆದರೆ ಈ ಕಾರ್ಯಾಚರಣೆಗಳಿಂದ ಸೈನಿಕರು ಈ ಹುಲಿಯನ್ನ ಶಾರದಾ ನದಿಯ ಮೂಲಕ ಭಾರತದ ಗಡಿಯೊಳಕ್ಕೆ ಓಡಿಸುವಲ್ಲಿ ಯಶಸ್ವಿಯಾದರು. ಈ ವೈಫಲ್ಯವು ಹುಲಿಯು ಎಷ್ಟು ಅಪಾಯಕಾರಿ ಮತ್ತು ಅಸಾಮಾನ್ಯ ಪ್ರಾಣಿ ಎಂಬುದನ್ನು ಸಾಬೀತುಪಡಿಸಿತು. ನೇಪಾಳದಿಂದ ಭಾರತಕ್ಕೆ ಬಂದ ನಂತರವೂ ಚಂಪಾವತ್ ಹುಲಿಯ ಬೇಟೆಗಳು ಮುಂದುವರಿದ್ವು. ಇದು ಉತ್ತರಾಖಂಡದ ಕುಮಾವೂನ್ ಜಿಲ್ಲೆಯಲ್ಲಿ ಮತ್ತಷ್ಟು ಅಂದರೆ ಇನ್ನೂರ ಮೂವತ್ತಾರು ಜನರನ್ನ ಬಲಿಪಡಿತು. ಇದರಿಂದ ಇದರ ಒಟ್ಟು ಮಾನವ ಬಲಿಗಳ ಸಂಖ್ಯೆ ಬರೋಬ್ಬರಿ ನಾನೂರ ಮೂವತ್ತಾರಕ್ಕೆ ಏರ್ತು. ಈ ಅಧಿಕೃತ ಸಂಖ್ಯೆಯು ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಲ್ಲಿ ದಾಖಲಾಯಿತು. ಇದರ ಬೇಟೆಯ ತಂತ್ರಗಳು ಅತ್ಯಂತ ವಿಶಿಷ್ಟ ಮತ್ತು ಭಯಾನಕವಾಗಿದ್ವು. ಇದು ಸಾಮಾನ್ಯವಾಗಿ ಬೇರೆ ನರಭಕ್ಷಕ ಹುಲಿಗಳಂತೆ ರಾತ್ರಿಯಲ್ಲಿ ಬೇಟೆಯಾಡುವ ಬದಲಿಗೆ ಹಗಲಿನಲ್ಲೇ ಹಳ್ಳಿಗಳಿಗೆ ನುಗ್ಗಿ ಗರ್ಜಿಸಿ ಜನರನ್ನ ಹೆದರಿಸಿ ತಮ್ಮ ಗುಡಿಸಲುಗಳಿಗೆ ಓಡಿ ಹೋಗುವಂತೆ ಮಾಡ್ತಿತ್ತು. ನಂತರ ಭಯದಿಂದ ಹೊರಬರದ ಹಳ್ಳಿಗಳಿಗೆ ನುಗ್ಗಿ ಅಲ್ಲಿ ತನ್ನ ಬೇಟೆಯನ್ನ ಶುರು ಮಾಡ್ತಿತ್ತು. ಇದು ತನ್ನ ಬೇಟೆಯನ್ನ ಮುಗಿಸಿದ ನಂತರ ಪ್ರತಿದಿನ ಬರೋಬ್ಬರಿ ಮೂವತ್ತೆರಡು ಕಿಲೋಮೀಟರ್ನಷ್ಟು ದೂರ ಪ್ರಯಾಣಿಸ್ತಿತ್ತು. ಇದರ ಈ ಅಸಾಮಾನ್ಯ ಸಾಮರ್ಥ್ಯ ಮತ್ತು ಕ್ರೂರ ಕೃತ್ಯಗಳಿಂದ ಇಡೀ ಹಳ್ಳಿಯವರು, ಆ ಸುತ್ತಮುತ್ತಲಿನ ಪ್ರದೇಶ ತೀವ್ರ ಆತಂಕಕ್ಕೆ ಒಳಗಾಗಿತ್ತು. ಇದರ ಗರ್ಜನೆ ಕೇಳಿ ಜನರು ತಮ್ಮ ಮನೆಯಿಂದ ಹೊರಗಡೆ ಬರಲು ನಿರಾಕರಿಸ್ತಾ ಇದ್ರು. ಇದರಿಂದ ದೈನಂದಿನ ಜೀವನವು ಸಂಪೂರ್ಣವಾಗಿ ಸ್ಥಗಿತಗೊಂಡಿತ್ತು. ಬ್ರಿಟಿಷ್ ಸರ್ಕಾರವು ಇದನ್ನ ಕೊಲ್ಲಲು ಹೆಚ್ಚಿನ ಬಹುಮಾನವನ್ನ ಘೋಷಿಸಿದ್ರೂ ಕೂಡ ಯಾವುದೇ ಬೇಟೆಗಾರನಿಂದಲೂ ಇದನ್ನ ಕೊಲ್ಲೋದಕ್ಕೆ, ಇದನ್ನ ಬೇಟೆಯಾಡೋದಕ್ಕೆ ಸಾಧ್ಯವಾಗಲಿಲ್ಲ. ಹಲವು ಬೇಟೆಗಾರರ ವೈಫಲ್ಯದ ನಂತರ ಕೆಲವು ಆಡಳಿತಗಾರರು ಅಂತಿಮವಾಗಿ ಜಿಮ್ ಕಾರ್ಬೆಟ್ ಅವರನ್ನ ಸಂಪರ್ಕಿಸಿದ್ರು. ಕಾರ್ಬೆಟ್ ಅವರು ಸ್ಥಳೀಯರ ನಡುವೆ ಅಪಾರ ಗೌರವವನ್ನ ಹೊಂದಿದ್ದ ವ್ಯಕ್ತಿ. ಇವರು ಇಲ್ಲಿನ ಭಾಷೆಗಳನ್ನ ನಿರರ್ಗಳವಾಗಿ ಮಾತನಾಡ್ತಾ ಇದ್ರು ಮತ್ತು ಇಲ್ಲಿನ ಜನರಿಗೆ ಅವರು ಪಾಲಕ ಮತ್ತು ರಕ್ಷಕನಂತೆ ಇದ್ರು. ಕಾರ್ಬೆಟ್ ಈ ಕೆಲಸವನ್ನು ಒಂದು ಷರತ್ತಿನ ಮೇಲೆ ಒಪ್ಪಿಕೊಂಡ್ರು. ಬೇಟೆಯ ಬಹುಮಾನದ ಹಣವನ್ನ ಹಿಂತೆಗೆದುಕೊಳ್ಬೇಕು ಮತ್ತು ಅವರ ಕಾರ್ಯಾಚರಣೆಗೆ ಅಡ್ಡಿಯಾಗಬಹುದಾದ ಇತರ ವೃತ್ತಿಪರ ಬೇಟೆಗಾರರನ್ನ ಆ ಪ್ರದೇಶದಿಂದ ಹೊರಗಡೆ ಕಳುಹಿಸಬೇಕು ಎಂದು ಷರತ್ತನ್ನ ಹಾಕಿ ಈ ಕೆಲಸಕ್ಕೆ ಒಪ್ಕೊಂಡ್ರು. ಸಾವಿರದ ಒಂಬೈನೂರ ಏಳರಲ್ಲಿ ಕಾರ್ಬೆಟ್ ಚಂಪಾವತ್ ತಲುಪಿದ ಕೆಲವೇ ದಿನಗಳಲ್ಲಿ ಈ ಹುಲಿಯು ಪ್ರೇಮ್ಕಾದೇವಿ ಎಂಬ ಹದಿನಾರು ವರ್ಷದ ಹುಡುಗಿಯನ್ನ ಬೇಟೆಯಾಡ್ತು. ಕಾರ್ಬೆಟ್ ಆ ಹುಲಿಯು ಈ ಹುಡುಗಿಯನ್ನ ಬೇಟೆಯಾಡಿ ಎಳೆದೊಯ್ದ ರಕ್ತದ ಜಾಡನ್ನ ಹಿಡಿದು ಹುಲಿಯ ಬೆನ್ನು ಹತ್ತಿದ್ರು. ಈ ಸಂದರ್ಭದಲ್ಲಿ ಕಾರ್ಬೆಟ್ ಹುಲಿಯ ಹೊಂಚುದಾಳಿಗೆ ಒಳಗಾಗಿ ಆಕಸ್ಮಿಕವಾಗಿ ಎರಡು ಗುಂಡು ಹಾರಿಸಿ ತಪ್ಪಿಸಿಕೊಂಡ್ರು. ಈ ಘಟನೆಯು ಆ ಹುಲಿಗೆ ಮನುಷ್ಯರ ಬಗ್ಗೆ ಯಾವುದೇ ಭಯವಿಲ್ಲ ಅನ್ನೋದು ಅವರಿಗೆ ಮನವರಿಕೆ ಮಾಡಿಕೊಡ್ತು. ಮರುದಿನ ಕಾರ್ಬೆಟ್ ಸ್ಥಳೀಯ ತಹಸೀಲ್ದಾರ್ ಮತ್ತು ಸುಮಾರು ಮುನ್ನೂರು ಜನ ಗ್ರಾಮಸ್ಥರ ಸಹಾಯದಿಂದ ಬೃಹತ್ ಬೀಟಿಂಗ್ ಲೈನ್ ಅನ್ನ ಆಯೋಜಿಸಿದ್ರು. ಮಧ್ಯಾಹ್ನದ ಹೊತ್ತಿಗೆ ಕಾರ್ಬೆಟ್ ಅವರ ಕಣ್ಣಿಗೆ ಹುಲಿ ಕಾಣಿಸ್ತು. ಅವರ ಮೊದಲ ಗುಂಡುಗಳು ಹುಲಿಯ ಎದೆ ಮತ್ತು ಭುಜಕ್ಕೆ ತಗುಲಿದ್ವು. ಆದರೆ ಅವರ ಬಳಿ ಗುಂಡುಗಳು ಖಾಲಿಯಾದ್ವು. ಆ ಹುಲಿಯು ಅವರ ಕಡೆಗೆ ಅಬ್ಬರಿಸುತ್ತಾ ಮುನ್ನುಗ್ತು. ಈ ನಿರ್ಣಾಯಕ ಕ್ಷಣದಲ್ಲಿ ಕಾರ್ಬೆಟ್ ಪಕ್ಕದಲ್ಲಿದ್ದವನ ರೈಫಲನ್ನ ಕಿತ್ಕೊಂಡು ಕೊನೆಯ ಗುಂಡು ಹಾರಿಸಿದ್ರು. ಆ ಗುಂಡು ಹುಲಿಯ ಪಾದಕ್ಕೆ ತಗುಲ್ತು. ಕೇವಲ ಇವರಿಂದ ಆರು ಮೀಟರ್ ದೂರದಲ್ಲಿ ಹುಲಿ ನೆಲಕ್ಕುರುಳಿತು. ಈ ಘಟನೆಯು ಕಾರ್ಬೆಟ್ ಮತ್ತು ಸ್ಥಳೀಯರ ನಡುವಿನ ನಂಬಿಕೆ ಮತ್ತು ಸಹಕಾರದ ಪ್ರಾಮುಖ್ಯತೆಯನ್ನ ಎತ್ತಿ ತೋರಿಸ್ತು. ಇದು ಒಬ್ಬ ಏಕಾಂಗಿ ಬೇಟೆಗಾರನ ವೈಯಕ್ತಿಕ ಯಶಸ್ಸಿನ ಕಥೆಯಾಗಲಿಲ್ಲ, ಬದಲಾಗಿ ಒಂದು ಸಮುದಾಯದ ಸಂಘಟಿತ ಪ್ರಯತ್ನವಾಗಿತ್ತು. ಹುಲಿಯನ್ನು ಮೇ ಹನ್ನೆರಡು ಸಾವಿರದ ಒಂಬೈನೂರ ಏಳರಂದು ಬೇಟೆಯಾಡಿದ ನಂತರ ಕಾರ್ಬೆಟ್ ಅದರ ದೇಹದ ಮರಣೋತ್ತರ ಪರೀಕ್ಷೆಯನ್ನ ನಡೆಸಿದ್ರು. ಈ ಪರೀಕ್ಷೆಯಲ್ಲಿ ಆಘಾತಕಾರಿ ಸತ್ಯವೊಂದು ಬಯಲಾಯಿತು. ಅದರ ಬಾಯಿ ತೆರೆದು ನೋಡಿದಾಗ ಬಲಗಡೆ ಇರುವ ಮೇಲಿನ ಮತ್ತು ಕೆಳಗಡೆ ಕೋರೆ ಹಲ್ಲುಗಳು ಮುರಿದು ಹೋಗಿದ್ವು. ಮೇಲಿನ ಹಲ್ಲು ಅರ್ಧಕ್ಕೆ ಮುರಿದಿದ್ರೆ ಕೆಳಗಿನ ಹಲ್ಲು ಮೂಳೆಯವರೆಗೆ ಮುರಿದು ಹೋಗಿತ್ತು. ಈ ಹಲ್ಲುಗಳು ಬೇರೊಂದು ಹುಲಿಯ ಜೊತೆ ಜಗಳ ಮಾಡುವಾಗ, ಕಿತ್ತಾಡುವಾಗ ಅಥವಾ ಬೇಟೆಗಾರನ ಬೇಟೆಗಾರನು ಆರಿಸಿದ ಗುಂಡಿನಿಂದ ಮುರಿದಿರಬಹುದು ಎಂದು ಕಾರ್ಬೆಟ್ ತೀರ್ಮಾನಿಸಿದರು. ಈ ಶಾಶ್ವತ ಗಾಯದಿಂದಾಗಿ ಇದಕ್ಕೆ ತನ್ನ ನೈಸರ್ಗಿಕ ಬೇಟೆಯಾದ ಜಿಂಕೆ, ಕಾಡೆಮ್ಮೆಗಳ ರೀತಿಯ ಪ್ರಾಣಿಗಳನ್ನ ಬೇಟೆಯಾಡೋದಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಕಾರ್ಬೆಟ್ ಅವರ ಪ್ರಕಾರ ಇದೇ ಕಾರಣದಿಂದಾಗಿ ಇದು ಮಾನವರನ್ನ ಬೇಟೆಯಾಡಲು ಪ್ರಾರಂಭಿಸಿತ್ತು. ಈ ಮರಣೋತ್ತರ ಪರೀಕ್ಷೆಯ ಆವಿಷ್ಕಾರವು ಈ ಘಟನೆಯ ಸಂಪೂರ್ಣ ಚಿತ್ರಣವನ್ನ ಬದಲಿಸಿತು. ಈ ಹುಲಿಯು ದುಷ್ಟತನದಿಂದ ನರಭಕ್ಷಕ ಆಗಿರಲಿಲ್ಲ, ಬದಲಾಗಿ ಹಸಿವು ಮತ್ತು ಹಲ್ಲುಗಳ ಗಾಯದಿಂದ ಬೇಸತ್ತು ತನ್ನ ಬದುಕಿಗಾಗಿ ಸುಲಭದ ಬೇಟೆಯನ್ನ ಆಯ್ದುಕೊಂಡಿತ್ತು ಎಂಬುದು ಸ್ಪಷ್ಟವಾಯಿತು. ಈ ಅರಿವು ಮುಂದೆ ಕಾರ್ಬೆಟ್ ಅವರ ಜೀವನದಲ್ಲಿ ಮಹತ್ವದ ತಿರುವು ನೀಡಿತು. ಚಂಪವತ್ ಹುಲಿಯ ಕಥೆಯು ಕೇವಲ ಅದರ ಅಂತ್ಯದೊಂದಿಗೆ ಮುಗಿಯುವುದಿಲ್ಲ. ಇದು ಎರಡು ಪ್ರಮುಖ ಪಾರಂಪರೆಗಳನ್ನು ಸೃಷ್ಟಿಸಿತು. ಮೊದಲನೇದಾಗಿ, ಚಂಪವತ್ ಹುಲಿಯು ಮಾನವ ವನ್ಯಜೀವಿ ಸಂಘರ್ಷದ ತೀವ್ರತೆಯ ಪ್ರತೀಕವಾಗಿ ಉಳಿದಿದೆ ಮತ್ತು ಅದರ ದಾಖಲೆಯು ಕಾಡಿನ ಮೇಲೆ ಮಾನವರ ಆಕ್ರಮಣ ಮತ್ತು ಅದರ ಅನಿರೀಕ್ಷಿತ ಪರಿಣಾಮಗಳನ್ನು ನೆನಪಿಸುತ್ತೆ. ಎರಡನೆಯದಾಗಿ, ಈ ಹುಲಿಯ ಬೇಟೆಯು jim corbett ಅವರ ಜೀವನದಲ್ಲಿ ನಿರ್ಣಾಯಕ ಕ್ಷಣವಾಗಿತ್ತು. ಇದು ಅವರ ಬೇಟೆಗಾರ ವೃತ್ತಿ ಜೀವನವನ್ನು ಪ್ರಾರಂಭಿಸಿತು ಮತ್ತು ನಂತರ ಅವರನ್ನು ಪ್ರಸಿದ್ಧಗೊಳಿಸಿತು. ಆದರೆ ಈ ಘಟನೆಯೇ ಅವರಿಗೆ ಮಹತ್ವದ ಬದಲಾವಣೆಗೆ ಕಾರಣವಾಯಿತು. ಕಾರ್ಬೆಟ್ ಅವರು ಮುಂದೆ ಬೇಟೆಯಾಡುವುದನ್ನು ತ್ಯಜಿಸಿ ಸಮರ್ಪಿತ ವನ್ಯಜೀವಿ ಸಂರಕ್ಷಕ ಮತ್ತು ಫೋಟೋಗ್ರಾಫರ್ ಆದರು. ನರಭಕ್ಷಕ ಹುಲಿಗಳು ಅನಿವಾರ್ಯ ಪರಿಸ್ಥಿತಿಯ ಬಲಿಪಶುಗಳೇ ಹೊರತು ಅವು ಸ್ವಾಭಾವಿಕ ದುಷ್ಟ ಜೀವಿಗಳಲ್ಲ ಎಂಬುದು ಅವರ ದೃಢ ನಂಬಿಕೆಯಾಯಿತು. ಅವರ ಈ ಚಿಂತನೆಗಳನ್ನು ಅವರ ಹಲವು ಪುಸ್ತಕಗಳಲ್ಲಿ ಬರೆದಿದ್ದಾರೆ. ಅವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಸಿದ್ಧಿಯನ್ನು ಕೂಡ ಗಳಿಸಿದವೆ. ಕಾರ್ಬೆಟ್ ಅವರು ಭಾರತದಲ್ಲಿ ಸಂರಕ್ಷಣಾ ಚಳುವಳಿಯ ಪ್ರವರ್ತಕರಾಗಿ ಗುರುತಿಸಿಕೊಂಡರು. ಅವರು ಭಾರತದ ಮೊದಲ ರಾಷ್ಟ್ರೀಯ ಉದ್ಯಾನವನವನ್ನು ರಚಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಈ ಉದ್ಯಾನವನಕ್ಕೆ ನಂತರ ಅವರ ಹೆಸರನ್ನೇ ಇಡಲಾಯಿತು. ಇದು ಅವರ ಪರಂಪರೆಗೆ ಒಂದು ಶಾಶ್ವತ ಗೌರವವಾಯಿತು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks for watching.